ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಏನೆಲ್ಲ ಸರ್ಕಾರದ ಕಾರ್ಯಕ್ರಮಗಳು ನಾವು ಕೊಟ್ಟಿದ್ದೇವೆ, ಅದು ಸರಿಯಾಗಿ ಸಮರ್ಪಕವಾಗಿ ಆಗಿದೆಯಾ ಇಲ್ವಾ ಅಂತ ಹೇಳಿ ನೋಡೋದಕ್ಕೋಸ್ಕರ, ನಾನು ಪರಿಶೀಲನೆ ಮಾಡೋದಕ್ಕೋಸ್ಕರ ಬರ್ತಾ ಇದ್ದೇನೆ ಅಂತ ಹೇಳಿ ನಾನು ತಿಳಿಸಿದೆ. ನಮ್ಮ ಶಾಸಕರು ಅವರು ಇಲ್ಲೇ ಇದ್ರು ಚಿಕ್ಕನಾಯಕನಹಳ್ಳಿಯಲ್ಲಿ. ಈ ನಡುವೆ ಹೆಚ್ಚು ಇಲ್ಲೇ ಇರ್ತೀರಾ ಅಂತ ಕೇಳಿದ್ದೀನಿ. ಅವರು ಬಂದ್ಬಿಡಿ ಅಣ್ಣ, ನೀವು ಬಂದ್ರೆ ಬಹಳ ಸಂತೋಷ ನಮ್ಗೆ ಅಂತ ಹೇಳಿದ್ರು. ಕೆಲವು ಶಾಸಕರು ಬರಬೇಡಿ ಈಗ ಅಂತಾರೆ. ಅಲ್ಲ, ನಾವು ಬಾಬು ಅನ್ನಲ್ಲ, ಬೇರೆ ಹೇಳ್ತಾರೆ. ಈಗ ಬರ್ಬೇಡಿ, ಇನ್ನೊಂದು 2 ದಿನ ಬಿಟ್ಟು ಬನ್ನಿ ಅಂತಾರೆ. ಆದ್ರೆ ಬಾಬು ಅಂದ್ರು ಬಂದ್ಬಿಡಿ ಅಣ್ಣ, ನಾನು ಇರ್ತೀನಿ, ಇಲ್ಲೇ ಇದ್ದೀನಿ. ನಾನು ಈ ತಾಲೂಕಿನಲ್ಲಿ ಸರ್ಕಾರ ಏನೆಲ್ಲ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೇವೆ, ಹಣ ಕೊಟ್ಟಿದ್ದೇವೆ, ಅದು ಜನರಿಗೆ ತಲುಪಬೇಕು, ಆ ಕೆಲಸಗಳಾಗಬೇಕು ಅಂತೇಳಿ ನಮ್ಮೆಲ್ಲರ ಉದ್ದೇಶ. ಅದಕ್ಕಾಗಿ ಅದನ್ನ ನೋಡಬೇಕು ಅಂತ ಹೇಳಿ ಬಂದ. ಆ ಸಂದರ್ಭದಲ್ಲಿ ನನಗೆ ಇಲ್ಲಿ ಹುಳಿಯಾರಿನಲ್ಲಿ ಇಂದಿರಾ ಕ್ಯಾಂಟೀನ್ ತಯಾರಾಗಿದೆ, ಅದನ್ನು ಉದ್ಘಾಟನೆ ಮಾಡಿಬಿಡಿ. ನಾನು ಆಗ್ಬೋದು ಅಂದೆ. ಎಷ್ಟು ಬೇಗ ಬೇಗ ಆಗುತ್ತೆ ಅಂತ ನಮ್ಮ.